ಕರುನಾಡಿನ ಸಮಸ್ತ ಯಕ್ಷಗಾನ ಕಲಾಭಿಮಾನಿಗಳಿಗೆ ಕೊಕ್ಕರ್ಣೆ ಸದಾಶಿವ ಅಮೀನ್ ಭಾಗವತ ಮಾಡುವಂಥ ಪ್ರಣಾಮಗಳು. ಶ್ರೀ ಮಹಾಗಣಪತಿ ಯಕ್ಷಗಾನ ಮಂಡಳಿ, ರಿಜಿಸ್ಟರ್ಡ್, ನಡೂರು, ಮಂದರ್ತಿ. ನಮ್ಮ ತಂಡ ಪ್ರಾರಂಭವಾಗಿ ಇದೀಗ ನಾಲ್ಕನೇ ವರ್ಷ. ನಾವು ಪ್ರಥಮ ವರ್ಷವಾಗಿ 10 ಕಾರ್ಯಕ್ರಮ, ಆನ್ಲೈನ್ ಕಾರ್ಯಕ್ರಮ ಮಾಡಿದ್ದೆವು. ಆವಾಗ ಕರೋನಾ ಸಂಕಷ್ಟ ಇತ್ತು. ಎರಡನೇ ವರ್ಷ 35 ಕಾರ್ಯಕ್ರಮ ಮಾಡಿದೆವು. ಮೂರನೇ ವರ್ಷ, ಹೋದ ವರ್ಷ 85 ಕಾರ್ಯಕ್ರಮ ಮಾಡಿದೆವು. ಈ ವರ್ಷ ಜುಲೈ 1ನೇ ತಾರೀಕಿಂದ ಅಕ್ಟೋಬರ್ 20ನೇ ತಾರೀಕು ತನಕ 100 ಕಾರ್ಯಕ್ರಮ ಮಾಡಿಕೊಳ್ಳುವಂಥ ಈ ಒಂದು ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೀವಿ. ಇದಾಗಲೇ 52 ಕಾರ್ಯಕ್ರಮಗಳು ಆಗಿದೆ. ಇನ್ನು 48 ಕಾರ್ಯಕ್ರಮಗಳಿದೆ. ಚೌತಿ, ನವರಾತ್ರಿ, ಈ ಥರ ಹಲವು ಒಂದು ಕಾರ್ಯಕ್ರಮಗಳಿಗೆ ನಮ್ಮ ಒಂದು ಕಾರ್ಯಕ್ರಮವನ್ನು ನೀಡ್ತಾ ಇದ್ದೇವೆ. ಅಲ್ಲದೆ ನಮ್ಮ ಈ ಯಕ್ಷಗಾನ ಏನೇ ಆಗಿದೆ ಅಂದರೆ, ಚಿಕ್ಕಮಗಳೂರು ಡಿಸ್ಟಿಕ್ಕು, ಶಿವಮೊಗ್ಗ ಡಿಸ್ಟಿಕ್ಕು, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಇದು ಐದು ಜಿಲ್ಲೆಗೆ ಮತ್ತು ಸೀಮಿತವಾಗಿದೆ, ಸ್ವಲ್ಪ ಕಾಸರಗೋಡು ಪ್ರಾಂತ್ಯಕ್ಕೆ. ಅದನ್ನು ಈ ಯಕ್ಷಗಾನದ ಒಂದು ಕಲೆಯನ್ನು, ವ್ಯಾಪ್ತಿಯನ್ನು ದೊಡ್ಡದು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಈ ವೃತ್ತಿ ಕಲಾವಿದರನ್ನು ಕೂಡಿಕೊಂಡು ಮಳೆಗಾಲದಲ್ಲಿ ನಾನು ಇದೊಂದು ತಂಡವನ್ನು ರಚನೆ ಮಾಡಿದ್ದೇನೆ. ನಮ್ಮಲ್ಲಿ ನಾನು ಯಕ್ಷಗಾನದ ಹಾಡ್ತೇನೆ, ಸದಾಶಿವ ಅಮೀನ್ ಅಂತ. ಹಾಗೆ ನನ್ನ ಸಹಭಾಗವತನಾಗಿ ಗಣೇಶ್ ಆಚಾರ್ಯ ಬಿಲ್ಲಾಡಿ ಅಂತ, ಮೃದಂಗ ವಾದನದಲ್ಲಿ ಲೋಹಿತ್ ಕುಮಾರ್ ಕೊಮೆ ಅಂತ, ಚಂಡೆ ವಾದಕರಾಗಿ ಕುಮಾರ್ ಅಮೀನ್ ಕೊಕ್ಕರ್ಣೆ ಅಂತ ಇದ್ದಾರೆ. ಅಲ್ಲದೆ ಸ್ತ್ರೀ ಪಾತ್ರಧಾರಿಗಳಾಗಿ ಈ ತಂಡದ ನನ್ನ ಪಾಲುದಾರರಾದಂಥ ವ್ಯವಸ್ಥಾಪಕರು ಶ್ರೀ ದಿನಕರ್ ಕುಂದರ್ ನಡೂರು ಹಾಗೂ ಶ್ರೀ ನಾಗರಾಜ್ ಪೂಜಾರಿ ದೇವಲಕುಂದ ಹಾಗೂ ರಾಕೇಶ್ ಶೆಟ್ಟಿ ಮೇಗರವಳ್ಳಿ ಮತ್ತು ವಿದೂಷಕನ ಪಾತ್ರದಲ್ಲಿ ಶ್ರೀ ಸತೀಶ್ ಕುಮಾರ್ ಹಾಲಾಡಿ ಅನ್ನೋರು ಇದ್ದಾರೆ. ಅಲ್ಲದೆ ಈ ನಮ್ಮ ರಂಗದ ವಿಜೃಂಭಣೆಯಲ್ಲಿ ಶ್ರೀ ಉಪ್ಪುಂದ ನಾಗೇಂದ್ರ ರಾವ್, ಇವರು ಜಿಲ್ಲಾ ರಾಜ್ಯ ಪ್ರಶಸ್ತಿ ವಿಜೇತರು. ಹಾಗೆ ಹೆನ್ನಬೈಲು ವಿಶ್ವನಾಥ್ ಪೂಜಾರಿ, ಹರೀಶ್ ಚಂದ್ರನ್ ಜಪ್ತಿ, ಶ್ರೀ ನಂದೀಶ್ ಕುಮಾರ್ ಜನ್ನಾಡಿ, ಕೊಂಡಾರು ರಮೇಶ್ ಅವರು ಹಾಗೂ ಹರೀಶ್ ಚಂದನ್ ಜಪ್ತಿ, ಈ ಥರ ಎಲ್ಲ ಕಲಾವಿದರು ಒಂದು ಸಂಘಟಿತ ಪ್ರಯತ್ನದ ಒಂದು ನಮ್ಮ ಯಕ್ಷಗಾನ ಕಾರ್ಯಕ್ರಮ. ಇದಾಗಲೇ ಹೋದ ವರ್ಷ ನಾವು ಶಿವದೂತ ಪಂಜುರ್ಲಿ ಅನ್ನುವಂಥ ನಾನೇ ಬರೆದಂಥ ಎಂಟನೇ ಕೃತಿ, ಅದನ್ನು ಇಲ್ಲಿ ಗುಲ್ಬರ್ಗ ಮಹಾನಗರ ಇದರಲ್ಲಿ ನಾವು ಆಡಿ ತೋರಿಸಿದ್ದೆವು. ಇಲ್ಲಿಯ ಕರಾವಳಿಯ ಕನ್ನಡಿಗರ ಸಂಘ ಮತ್ತು ಎಲ್ಲ ಒಂದು ಕಲಾಭಿಮಾನಿಗಳು ಸೇರಿ ಅದನ್ನು ಅದ್ಧೂರಿಯಾಗಿ ನಮಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದರು. ಶಿವದೂತ ಪಂಜುರ್ಲಿ ಇದಾಗಲೇ ಯೂಟ್ಯೂಬ್, ಫೇಸ್ಬುಕ್ಗಳಲ್ಲಿ ಅದನ್ನು ಒಂದು 30ರಿಂದ 40 ಲಕ್ಷ ಜನ ನೋಡಿದ್ದಾರೆ. ಅದನ್ನು ಹೆಮ್ಮೆ ಅನ್ನಿಸ್ತದೆ. ಇವಾಗ ಈ ವರ್ಷದ ನಮ್ಮ ಕಥಾನಕ ಮಹಾಶಕ್ತಿ ವೀರಭದ್ರ, ನಾನೇ ಬರೆದಂಥ ಕತೆ. ಇದು ಒಂಬತ್ತನೇ ಕೃತಿ. ಇಲ್ಲಿವರೆಗೆ ಸಾಧಾರಣ ಒಂದು 35 ಪ್ರದರ್ಶನವನ್ನು ನೋಡಿದೆ. ಈಗ 36ನೇ ಪ್ರದರ್ಶನ ಇವತ್ತು ಮಹಾಶಕ್ತಿ ವೀರಭದ್ರ ಅನ್ನೋದು. ಇದನ್ನು ಯಾಕಂದರೆ ನಾವು ಏನು ಮಾಡ್ತೇವೆ, ನಮ್ಮಲ್ಲಿರುವಂಥ ದೈವದ ಕಲೆಯ ಜೊತೆಗೆ ನಮ್ಮ ಈ ಐತಿಹಾಸಿಕ ಒಂದು ಕಥೆಯನ್ನು ಮಿಲನಗೊಳಿಸಿ ಪ್ರೇಕ್ಷಕರಿಗೆ ಸಾದರಪಡಿಸುವಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಆದ್ದರಿಂದ ದಯಮಾಡಿ ಈ ಒಂದು ಇಡೀ ಜಗತ್ತಿನಲ್ಲಿ 8 ಗಂಟೆಗಳ ಕಾಲ ಒಂದು ಪ್ರದರ್ಶನ ನೀಡುವಂಥ ಎಲ್ಲ ನಾಟ್ಯ, ಅಭಿನಯ, ಕುಣಿತ, ಮಾತುಗಾರಿಕೆ ಅಷ್ಟಾಂಗಗಳಿರುವಂಥ ಒಂದೇ ಕಲೆ ಅಂದರೆ ಅದು ಯಕ್ಷಗಾನ ಕಲೆ. ಅದನ್ನು ಹೇಳಲಿಕ್ಕೆ ನಾನು ತುಂಬ ಇಷ್ಟಪಡ್ತಾ ಇದ್ದೇನೆ. ಯಾಕಂದರೆ ನಮ್ಮ ಕರ್ನಾಟಕ ಸರ್ಕಾರಕ್ಕೂ ಸಾಧಾರಣ ಒಂದು 50 ಕೋಟಿಗೂ ಮಿಗಿಲಾದ ಒಂದು ಆರ್ಥಿಕ ಒಂದು ನೀಡುವಂಥದ್ದು, ಆರ್ಥಿಕತೆ ನೀಡುವಂಥ ಒಂದು ಯಕ್ಷಗಾನ ಕಲೆ. ಇದರ ಬಗ್ಗೆ ಸರ್ಕಾರವು ಮುತುವರ್ಜಿ ವಹಿಸಬೇಕು. ಕಲಾವಿದರು ನಾವು ಶಕ್ತಿ ಮೀರಿ ಪ್ರಯತ್ನಿಸ್ತಾ ಇದ್ದೇವೆ. ಅದಕ್ಕೆಲ್ಲ ನಿಮ್ಮ ಕರುನಾಡಿನ ಕಲಾಭಿಮಾನಿಗಳ ಆಶೀರ್ವಾದ, ಪ್ರೋತ್ಸಾಹ ನಮಗೆ ಬೇಕಂತ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ. ಇವತ್ತು ನಮ್ಮ ಗುಲ್ಬರ್ಗ ಮಹಾನಗರದ ರಾಮ ಮಂದಿರದಲ್ಲಿ ಕರಾವಳಿ ಕನ್ನಡಿಗರ ಸಂಘ ಹಾಗೂ ದಕ್ಷಿಣ ಕನ್ನಡ ಸಂಘ ಇವರೆಲ್ಲ ಸೇರಿ, ರಾಮ ಮಂದಿರದ ವ್ಯವಸ್ಥಾಪಕ ಮಂಡಳಿ ಇವರೆಲ್ಲ ಸೇರಿ ನಮ್ಮ ಯಕ್ಷಗಾನ ಕಾರ್ಯಕ್ರಮವನ್ನು ಸಂಯೋಜಿಸುತ್ತಿದ್ದಾರೆ. ತಾವೆಲ್ಲರೂ ಆಗಮಿಸಿ ಪ್ರೋತ್ಸಾಹಿಸಿ ಕರುನಾಡಿನ ಕಲೆಯನ್ನು ಜಗತ್ತಿನೆತ್ತರಕ್ಕೆ ಏರಿಸುವಲ್ಲಿ ನಿಮ್ಮೆಲ್ಲರ ಸಹಕಾರ ಬಯಸ್ತಾ ಇದ್ದೇನೆ. ಇಂತಿ ಕೊಕ್ಕರ್ಣೆ ಸದಾಶಿವ ಭಾಗವತ್.